Siddaramaiah ಅವರು ತಲೆ ಕೆಡಿಸ್ಕೊಂಡ್ರೆ ಇದು ಪ್ರಶ್ನೆ ಅಲ್ಲ, ವಿಷಯನೇ ಅಲ್ಲ ಅನ್ನುವಂಥದ್ದು. ಒಂದ್ ನಿಮಿಷದಲ್ಲಿ ಮುಗಿಯುತ್ತೆ ಒಂದು ಸಭೆಯನ್ನು ಕರೆದಿ ಮುಗಿಸುವಂಥದ್ದು.
Sir peanut sir, ಇವಾಗ ಒಂದು ನಾಲ್ಕು ಲಕ್ಷ ಕೋಟಿ ಬಜೆಟ್ ಈ ವರ್ಷದ್ದು, ಐವತ್ತೆಂಟು ಸಾವಿರ ಕೋಟಿಯನ್ನು ಸ್ಕೀಮ್ಗಳು ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ ಗ್ಯಾರಂಟಿಗಳಿಗೆ. ಇನ್ನು ಒಂದೂವರೆ ಲಕ್ಷ ಕೋಟಿ ಸರ್ಕಾರಿ ನೌಕರರ ಸಂಬಳ ಮತ್ತು ಪೆನ್ಷನ್ ಕೊಡ್ತೀವಿ ಅಂತಾರೆ ಒಂದು ವರ್ಷಕ್ಕೆ. ನಮಗಿನ್ನೊಂದು ಸಾವಿರ ಕೋಟಿ ಕೊಟ್ಟರೆ ಮುಗೀತಪ್ಪ ಕತೆ. It is not a peanut. ಅಂದರೆ ಮಾನಸಿಕವಾದ ಬಡತನ ಇದೆ, ಮಾನಸಿಕವಾದ ಬಡತನ. ನಿಜವಾಗಿ ದುಡ್ಡಿಲ್ಲ ಅಂತಲ್ಲ, ಎಷ್ಟು ಕಾಲ ಅಷ್ಟು ಇದು ಮಾಡೋಣ. ಫಸ್ಟ್ ಇಲ್ಲ ಅಂದರು, ಇವಾಗ ಏಳ್ನೂರು ಕೋಟಿ ತಗೊಳ್ಳಿ ಅಂತಾರೆ. ಸೊ ಇದರ ಅರ್ಥ ಏನು? ವರ್ಕರ್ಸು ದುಡಿದಂಥವ್ರಿಗೆ ಕೊಡೋದಕ್ಕೆ ಇವ್ರಿಗೆ ಮನಸ್ಸು ಬರೋದಿಲ್ಲ.
ಅಲ್ಲ, ಸಿದ್ದರಾಮಯ್ಯ ಅವರಿಗೆ ಮಾನಸಿಕವಾಗಿ ಬಡತನ ಅಂತ ಹೇಳ್ತೀರಿ.
ಅಲ್ಲ, ನನಗನ್ಸುತ್ತೆ the way he is conducting himself. ಇವಾಗ ನೋಡಿ ಸರ್, ರಾಮಲಿಂಗಾರೆಡ್ಡಿ ಏನು ದುಡ್ಡು ಬೆಳೀತಾರ ಮನೇಲಿ?
ಸಾರಿಗೆ ಸಚಿವರು ರಾಮಲಿಂಗ ರೆಡ್ಡಿ ಅವರು.
ಅವ್ರ ತೋಟದಲ್ಲಿ ತೆಂಗಿನಕಾಯಿ ಬೆಳಿಬೋದು, ದುಡ್ಡು ಬೆಳೀತಾರೆ ಅವರು. ಅವ್ರಿಗೆ ಹಾಗಿದ್ದಿದ್ರೆ ಖಂಡಿತ ಅವ್ರು ಕೊಟ್ಟಿರೋರು. ಅವರು ಚೌಕಾಸಿ ಮಾಡೋ ವ್ಯಕ್ತಿ ಅಲ್ಲ. ಬಟ್ ದುಡ್ಡಿದ್ದವನ್ನೇ ದೊಡ್ಡಪ್ಪ. ಸಿದ್ದರಾಮಣ್ಣವ್ರ ಹತ್ರ ದುಡ್ಡಿದೆ ಇವಾಗ, ಕೀಗೆ ಟ್ರೆಜರಿ ಕೀ ಅವ್ರ ಹತ್ರ ಇದೆ. ರಾಮಲಿಂಗಾರೆಡ್ಡಿ ಏನು ಮಾಡ್ತಾರೆ? ನಾನು ಹೆಂಗಿದ್ದೀನೋ ಅವರು ಹಾಗೆ ಇದ್ದಾರೆ ಅಷ್ಟೇ.
ಓಕೆ, ಇನ್ನ ದಸರಾ ಪ್ರಾರಂಭ ಆಯ್ತು, ಇನ್ನ ಸಾಲು ಸಾಲು ರಜೆಗಳು ಸ್ಟಾರ್ಟ್ ಆಗತ್ತೆ. ಸರ್ಕಾರಕ್ಕೆ ಮತ್ತೇನಾದ್ರೂ ಬಂದು ಅಥವಾ ಮುಷ್ಕರದ ಬಿಸಿ ಮುಟ್ಟಿಸ್ತೀರಾ ಅಥವಾ ಹೇಗೆ?
ಅಲ್ಲ, ಅದು ನಾವು ಸಿನ್ಸ್ ನಿನ್ನೆ ಅವರು ಆಶ್ವಾಸನೆ ಕೊಟ್ಟಿರೋದ್ರಿಂದ ಸಾಧ್ಯಷ್ಟು ಬೇಗ ಸಿ ಎಮ್ ಹತ್ರ ಮೀಟಿಂಗ್ ಮಾಡ್ತೀವಿ ಅಂತ will wait ಅಂತ. ಯಾಕೆಂದರೆ ಹಬ್ಬಕ್ಕೆ ಬಸ್ಗಳು ನಿಲ್ಲಿಸಿ ಸ್ಟ್ರೈಕ್ ಮಾಡಿ ಜನಕ್ಕೆ ತೊಂದರೆ ಕೊಡಬೇಕು ಅಂತಲ್ಲ. ಇನ್ಫ್ಯಾಕ್ಟ್ ದಸರಾ ಅಷ್ಟು ದುಡ್ಡು ಬರುತ್ತೆ ನಮಗೆ, ಸಂಸ್ಥೆಗೆ ದುಡ್ಡು ಬರೋದು ನಾವು ತಡಿ ತಡಿಬಾರ್ದು.
ಹೌದು,
ಆ ದುಡ್ಡು ಇರ್ತಾನೆ ಅವ್ರು ನಮ್ಗೆ ಕೊಡೋದು.
ಎಸ್,
ಅವ್ರಿಗೆ ಇನ್ನೊಂದು ಅಸ್ತ್ರ ಅದು, ನೀವೇ ಸ್ಟ್ರೈಕ್ ನೋಟಿಸ್ ಕೊಟ್ಬಿಟ್ರು ಜನನೇ ಬರಲಿಲ್ಲ ಅಂತ ನಾಳೆ ಕಳ್ಳಗೊಂದು ಪಿಳ್ಳೆದೇವ ಪಿಳ್ಳೆದೇವಗಳು ಹೇಳ್ಕೊಂಡು ಹೋಗ್ತಾರೆ.
ಹ್ಮ್, ಅದನ್ನೇ ಇಟ್ಕೊಂಡಿರ್ತಾರೆ.
And more than that, is not our intention to disturb or trouble the public. Let them enjoy their holidays, let them enjoy their festivals. After all Dasara ನಾಡಹಬ್ಬ, ಅತಿ ಹೆಚ್ಚಿನ ಬಸ್ಗಳು ನಾವು ಹಾಕ್ತೀವಿ. ಆದ್ದರಿಂದ ದಸರಾ ಗಿಸರಾ ಅದಕ್ಕೆಲ್ಲ ತೊಂದರೆ ಮಾಡಬೇಕು, ಇನ್ಯಾರ್ದೋ ಸಂಕಟ ನೋಡಿ ಇನ್ಯಾರ್ದೋ ಕಣ್ಣೀರು ನೋಡಿ ನಾವು ನಗಬೇಕು ಅನ್ನೋ ಮನೋಭಾವನೆ ನಮಗೆಂದೂ ಇಲ್ಲ. ಬಟ್ ಅದನ್ನು ವೀಕ್ನೆಸ್ ಆಗಿ ಸರ್ಕಾರ ತಿಳಿಬಾರ್ದು. ದಸರಾ ಆದಮೇಲೆ ನಾವು ಸ್ಟ್ರೈಕ್ ಮಾಡ್ಬೋದು ಏನಂತೆ, ಇನ್ನೂ ನೋಟಿಸ್ ಕೊಟ್ಟರಾಯ್ತಲ್ಲ.
ಎಸ್,
ಅದರಿಂದ ನಾವು ಆ ರೀತಿ that that amounts to blackmail.
Okay, ಕಳೆದ ಐದು ವರ್ಷಗಳಿಂದನೂ ಕೂಡ ಪ್ರತಿಭಟನೆ, ಮುಷ್ಕರ, ಸರ್ಕಾರದ ಗಮನ ಸೆಳಿತಿದ್ದೀರಿ. ಇನ್ನು ಎಷ್ಟು ತಿಂಗಳು, ಇನ್ನು ಎಷ್ಟು ವರ್ಷಗಳು ಕಾಯಬೇಕು ಸಾರಿಗೆ ನೌಕರರು ಅನ್ನುವಂಥದ್ದು ಅವರ ನೋವು.
See, ಇದು ನೋಡಿ ಈಗಾಗುತ್ತಪ್ಪ, ಪ್ರಾಬ್ಲಮ್ ನೈಂಟಿ ಸೆವೆನ್ ಒಂದು ಜಡ್ಜ್ಮೆಂಟ್ ಬಂತು, ಡ್ರೈವರ್ ಸಂಬಂಧಪಟ್ಟಿದ್ದು ಕೆ ಎಸ್ ಆರ್ ಟಿ C ಕೇಸಲ್ಲಿ. ಏನಾಯಿತು, ನಲ್ವತ್ತು ಸಾವಿರ ಪರಿಹಾರ ಕೊಟ್ಟಿದ್ರು ಆಕ್ಸಿಡೆಂಟ್ ಕೇಸಲ್ಲಿ. ಮರ್ಯಾದೆಯಾಗಿ ಇವ್ರು ಕೊಡ್ಬೋದಾಯ್ತು ದುಡ್ಡನ್ನ, ಒಂದು ಜೀವ ಹೋಗಕ್ಕೆ ನಲ್ವತ್ತು ಸಾವಿರ ಯಾವುದು ಹೇಳಿ. ನೈಂಟಿ ಸೆವೆನ್ನಲ್ಲಿ ಹೈಕೋರ್ಟ್ ಅಪೀಲ್ ಹೋದರು ಕೆ ಎಸ್ ಆರ್ ಟಿ C, ಸ್ವಾಮಿ ನಲ್ವತ್ತು ಸಾವಿರ ಜಾಸ್ತಿ. ಸಿ, ಇಂಥ ಸಣ್ಣ ಸಣ್ಣ ವ್ಯಕ್ತಿಗಳಿದ್ದಾರೆ ಅಲ್ಲಿ. ಒಂದು ಜೀವ ಹೋಗಿದೆ ಬಸ್ಸಿಗೆ ಸಿಕ್ಕಾಕೊಂಡು, ನಲ್ವತ್ತು ಸಾವಿರ ಕೊಡೋಕೆ ನೀವು ಇವರ ಪನ್ಮದಿ ಕೊಡ್ತಾನೆ, ಅಥವಾ ನಲ್ವತ್ತು ಸಾವಿರ ಕೊಟ್ಟು ಆ ಪ್ರಾಣ ಉಳಿಯತ್ತ? ಏನೋ ಒಂದು ಪರಿಹಾರ. ಅದು ಹೈಕೋರ್ಟ್ಗೆ ಹೋದ್ರು ಇವರು. ಆ ಜಡ್ಜು ಒಂದು ಲಕ್ಷಕ್ಕೆ ಏರಿಸಿದ್ರು ಅದನ್ನು. ಹೆಂಗಿದೆ ಫೈನ್, ನಂದೇನು ಕಂಪ್ಲೇಂಟ್ ಇಲ್ಲ. ಬಟ್ ಅವ್ರು ಏನು ಮಾಡಿದ್ರು, ಒಂದು ಉದ್ದನೆ ಜಡ್ಜ್ಮೆಂಟ್ ಬರೆದ್ರು.
ಹ್ಮ್
ಈ ಕೆ ಎಸ್ ಆರ್ ಸಿ ಡ್ರೈವರ್ಗಳು ಹೇಗೆ ಇವರು ಬೇಜವಾಬ್ದಾರಿ, ಇವರ ಲೈಸೆನ್ಸ್ ಸಸ್ಪೆಂಡ್ ಮಾಡಿ ಅದು ಮಾಡಿ ಇದು ಮಾಡಿ ಅಂತೆಲ್ಲ ಎಷ್ಟು ಪುಟ, ಒಂದು ನೂರು ಪುಟ ಜಡ್ಜ್ಮೆಂಟ್ ಬರೆದ್ರು.
ಹ್ಮ್
ನಾವೇನು ಮಾಡಿದ್ವಿ, ಅದನ್ನು ಎಕ್ಸ್ಪ್ಲೈನ್ ಮಾಡಿ ಜಡ್ಜ್ಮೆಂಟ್ನ ಒಂದು ಹ್ಯಾಂಡ್ಬಿಲ್ ಕೊಟ್ವಿ ಆಲ್ ಓವರ್ the state.
ಹ್ಮ್ ಹ್ಮ್
ಐವತ್ತಾರು ಸಾವಿರ ಜನ ಇದ್ದರು. ನಾವು ಕೊಟ್ಟ ಉದ್ದೇಶ ನೋಡಪ್ಪ, ಹೀಗೆಲ್ಲ ಕೋರ್ಟ್ಗಳು ನಮ್ಮ ಮೇಲೆ ಬಿದ್ದಿದೆ, ಅದನ್ನು ನೀವು ಎಚ್ಚರಿಕೆಯಿಂದ ಕೆಲಸ ಮಾಡಿ, ಇದಕ್ಕೆಲ್ಲ ಸಿಕ್ಕಾಕೋಬೇಡಿ ನೋಡಿ. ಇಂತ ಇದು ಮುಂದೆ ಡ್ಯಾಮೇಜ್ಗಳು ಡ್ರೈವರಿಂದ ಹಿಡ್ಕೊಳ್ಳಿ ಅಂತ ಕೊಟ್ಟಿದ್ದಾರೆ ಅವರು. ಡ್ಯಾಮೇಜು ಒಂದು ವೋಲ್ವೋ bus ಹೋದರೆ ಅದು ಎರಡು ಕೋಟಿ ರೂಪಾಯಿ ಹೋಗುತ್ತೆ. ಅಲ್ಲಿ ಹೋಗೋರೆಲ್ಲ ಆರ್ಡಿನರಿ ಕೂಲಿಗಳು ಯಾರೂ ಹೋಗಲ್ಲ, ಎಲ್ಲ ಪ್ರತಿಷ್ಠಿತರೆ.
ಹೋಗಲ್ಲ.
ನಾಳೆ ಅದಕ್ಕೆ ಅದು ಹತ್ತು ಕೋಟಿ ಪರಿಹಾರ ಕೊಡ್ಬೇಕು ಅವ್ರಿಗೆ ಅಂದರೆ ಡ್ರೈವರಲ್ಲಿ ಕೊಡ್ತಾನೆ. ಇಂಥ ಸೆನ್ಸ್ಲೆಸ್ ಜಡ್ಜ್ಮೆಂಟ್ ಅದು.
ಹ್ಮ್ ಹ್ಮ್
ಸೊ ನಾವು ಜನಗಳನ್ನ ಎಜುಕೇಟ್ ಮಾಡೋಣ ಅಂತ ಕೊಟ್ವಿ.
ಹ್ಮ್
ಅದು ಓದೋರು ಜನ ಉದ್ರೇಕ ಆಗಿದೆ, ಆಟೋಮೆಟಿಕ್ಕಾಗಿ ಸ್ಟ್ರೈಕ್ ಶುರು ಮಾಡಿದರು. ಯಾವ ನೋಟಿಸು ಇಲ್ಲ. ನೈಂಟಿ ಏಯ್ಟಲ್ಲಿ if I remember correctly ಐದು ದಿವಸ ಇಡೀ ರಾಜ್ಯದ ಸ್ಟ್ರೈಕ್ ಆಯಿತು. ಯಾರೂ ಲೀಡರ್ಶಿಪ್ ಏನು ಇರಲಿಲ್ಲ ಅದಕ್ಕೆ.
ಹ್ಮ್
ಆಮೇಲೆ ನಾವೇನು ಮಾಡಿದ್ವಿ, ಅನಾಯಕತ್ವ ಆಗುತ್ತೆ. ಜೆ ಎಚ್ ಪಟೇಲ್ರು ಚೀಫ್ ಚೀಫ್ ಮಿನಿಸ್ಟರ್ ಅವಾಗ ನಾನು ಕರೆದು ಕೇಳಿದೆ, ಏನಪ್ಪ ಏನಾಗ್ತಿದೆ ಅಂತ. ಸರ್ ಈಗ ಇಲ್ಲ ಆಗಿದೆ ನೋಡಪ್ಪ, ಬೇಗ ಇದೆಲ್ಲ ಮುಗಿಸಿ ಏನೋ ಮಾಡೋಣ ಅಂದರು. ಆಮೇಲೆ ಏನಾಯಿತು, ಅದು High Court was very angry with me.
Hmm
Suo motu ಎರಡು ಕಂಟೆಂಪ್ಟ್ ಕೇಸ್ ಹಾಕಿದರು, ನಾನು ಮಾಡಿಸಿದ್ದೀನಿ ಅಂತ. ಸಿ, ನಾವು ಹ್ಯಾಂಡ್ ಬಿಲ್ ಇಶ್ಯೂ ಮಾಡೋದು ಉದ್ದೇಶ ಜನಗಳಿಗೆ ಎಜುಕೇಟ್ ಮಾಡಬೇಕು ಅಂತ. ನಾವು ಈ ರೀತಿ ಉದ್ರೇಕ ಆಗ್ತಾರೆ ಎಂದು ಪ್ರಾಮಾಣಿಕವಾಗಿ ನಾವು ಅಂದ್ಕೊಳ್ಳಿಲ್ಲ.
ಹ್ಮ್
It was not our intention to lead a strike against High Court.
Hmm hmm
Okay, but ಕೊನೆಗೆ ಅದನ್ನು ಡಿವಿಷನ್ ಬೆಂಚು ಸ್ಟೇ ಮಾಡ್ತಾ ಅದನ್ನು ಇಟ್ಕೊಳ್ಳಿ. ಆಮೇಲೆ ಯಾರ ಮೇಲೆ ಏನು ಆ್ಯಕ್ಷನು ತಗೊಳಕ್ಕಾಗಲಿಲ್ಲ. ಐದು ದಿವಸ ಸ್ಟ್ರೈಕ್ ಆಯಿತು ಅವಾಗ.
ಹ್ಮ್
ಇದು ಯಾಕೆ ಹೇಳ್ತೀನಿ ಅಂದರೆ, ಇವಾಗ ನಾವು ನೋಟಿಸ್ ಕೊಟ್ಟರು ಸ್ಟ್ರೈಕ್ ಮಾಡ್ತೀವಿ ಅಂದರೆ ಈ ಸಮಸ್ಯೆಗಳು.
ಹ್ಮ್
ಸಪೋಸಿಂಗ್ ನಾಳೆ ಜನ bus ರಾಜ್ಯಾದ್ಯಂತ bus ನಿಲ್ಲಿಸಿ ಏನು ಮಾಡ್ತಾರೆ, ಯಾರಿಗೆ ಡೈರೆಕ್ಷನ್ ಕೊಡ್ತಾರೆ ಇವರು?
ನಿಜ.
ಒಂದು ಅನಾರ್ಕಿ ಆಗುತ್ತೆ.
ಹ್ಮ್
ನ್ಯಾಯಾಲಯ ಆಗಲಿ
ಹ್ಮ್
ಅಥವಾ ರಾಜ್ಯ ಸರ್ಕಾರ ಆಗಲಿ ಇದು ಒಂದು ಮುನ್ನಾಲು ಮುಂದ ಮುಂದಾಲೋಚನೆ ಇಟ್ಕೋಬೇಕು ಇದನ್ನು. ಇವತ್ತು ಕಾನೂನೇನೋ ಹಂಗೆ ಹೇಳ್ಬಿಡುತ್ತೆ, ನಾವು ಸ್ಟಾಪ್ ಮಾಡಿಬಿಟ್ಟಿದ್ದೀವಿ ಅಂತ ಮೀಸೆ ಮೇಲೆ ಕೈ ಹಾಕೋದಲ್ಲ. ನಾಳೆ ಜನ ಬಸ್ ನಿಲ್ಲಿಸ್ತಾರೆ, ಏನು ಮಾಡ್ತೀರಾ? ಏನು ಎಲ್ಲರೂ ಜೈಲಲ್ಲಿ ಇಟ್ಟು ನೀವು ಬಸ್ ನಡೆಸ್ತೀರಾ? ಅದರಿಂದ ನಾನು ಹೇಳ್ತಿರೋದು, ಕೋರ್ಟ್ ಇರ್ಬೋದು, ಗೌರ್ಮೆಂಟ್ ಇರ್ಬೋದು, ನಡೆಸೋ ಜನ ವಿಷನರಿ ಆಗಿರಬೇಕಾಗಿತ್ತು. ನಾಳೆ ಮುಂದೆ ಏನಾಗುತ್ತೆ ಈ ಥರ ಜಡ್ಜ್ಮೆಂಟ್ಗಳಲ್ಲಿ? ಕೋರ್ಟ್ ಬಗ್ಗೆ, ವ್ಯವಸ್ಥೆ ಬಗ್ಗೆ ನಂಬಿಕೆನೇ ಹೋಗ್ಬಿಟ್ರೆ ಗತಿ ಏನು? ಏ ಬಿಟ್ರೆ ನಾವು ಎಷ್ಟು ಹೋದ್ರೂ ನಮಗೇನು ಸಿಗೋದಿಲ್ಲ ರೀ. ಅವ್ನು ಯಾವನು ಹೋದ ನಮ್ಮ ಸ್ಟ್ರೈಕ್ನ ತಡೆದು ಬಿಡ್ನಲ್ರಿ. ಸ್ಟ್ರೈಕ್ ಅಂದ್ರೆ ಏನು ನಾನು ಪದೇ ಪದೇ ಹೇಳ್ತೀನಿ. ಇವತ್ತು ಒಂದು ದಿವಸಕ್ಕೆ ಸಾವಿರ ರೂಪಾಯಿಗೆ ನಾನು ಬೆವರಿನ ಬೆಲೆ ಕಟ್ಟಿದ್ದೀನಪ್ಪ, ಬೆಲೆ ಜಾಸ್ತಿ ಆಗುತ್ತೆ. ಸಾವಿರದ ಐನೂರು ರೂಪಾಯಿ ಕೊಡೆ ನಾನು ಬೆವರಿಗೆ ಅಂತೀನಿ. ದಿಶಿ ಕೊಡದೆ ನಾನು ಬೆವರು ಕೊಡಲ್ಲ ಅಂತೀನಿ, that is strike. ಅದು ಜನಕ್ಕೆ ತೊಂದರೆ ಆಗುತ್ತೆ ಅಂದರೆ ನ್ಯಾಯಾಲಯ ಗೊತ್ತಾಗಲ್ವ ಸ್ಟ್ರೈಕ್ ನೋಟಿಸ್ ಕೊಟ್ಟಾಗ ಜನಕ್ಕೆ ತೊಂದರೆ ಆಗುತ್ತೆ ಅಂತ? ಸುಮೋಟೋ ಕೇಸ್ ಆಗಲೇ ತೊಗೋಬೋದಾಗಿತ್ತಲ್ಲ, ಅವ್ರು ತಗೊಂಡು ಗೌರ್ಮೆಂಟ್ ಡೈರೆಕ್ಷನ್ ಕೊಟ್ಟಿದ್ರು. ನಾನು ಹೇಳೋದು ಇದರ ಸಾಮಾಜಿಕವಾದಂಥ ಕಾನ್ಸಿಕ್ವೆನ್ಸಸ್ಸು ಭಾಳ ಫಾರ್ ರೀಚಿಂಗ್ ಇದು. ಒಂದು ಆ ವ್ಯವಸ್ಥೆ ಬಗ್ಗೆ ನಂಬಿಕೆ ಹೋಗ್ಬಿಟ್ರೆ ವರ್ಕಿಂಗ್ ಕ್ಲಾಸ್ಗೆ, then ನಾಳೆ ಏನು ಮಾಡ್ತೀರಿ ನೀವು? ದೇರ್ಫೋರ್ ನನ್ನ ಅಪೀಲು ಸರ್ಕಾರಕ್ಕೆ ಮತ್ತು ಅರ್ಜಿ, ಸುಮ್ಮನೆ ಮೊಂಡಾಟ ಮಾಡಬೇಡಿ. ಸಿದ್ದರಾಮಯ್ಯ ಇಪ್ಪತ್ತೆಂಟು ಕಡೆ ನೀವು ಓಡಾಡ್ತಿದ್ದೀರ, ಕರೆಸಿ ಬೇಗ ಅದನ್ನು ಸೆಟ್ಲ್ ಮಾಡ್ಕೊಳ್ಳಿ. ಇಲ್ಲದೆ ಇದ್ದರೆ ಜನ ನಾಳೆ ಏನು ಮಾಡ್ತಾರೋ ಫೇಸ್ ಮಾಡಿ ಅಷ್ಟೇ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.